Pavagada ಪಟ್ಟಣದ ಬಳ್ಳಾರಿ ರಸ್ತೆ ಮಾರ್ಗದ ತೇಜಸ್ ಹೋಟೆಲ್ ಮುಂಭಾಗ ಕಾರು ಮತ್ತು ಆಟೋ ಡಿಕ್ಕಿಯಾಗಿ ಆಟೋದಲ್ಲಿದ್ದ ಕೂಲಿ ಆಳುಗಳು ತೀವ್ರತರ ಗಾಯಗಳಾಗಿರುವ ಘಟನೆ ಶುಕ್ರವಾರ ಮಧ್ಯಾಹ್ನ ಜರುಗಿದೆ. ರಾಜವಂತಿ ಗ್ರಾಮದ ಕೂಲಿ ಆಳುಗಳು ಶುಕ್ರವಾರ ರಾಜವಂತಿ ಗ್ರಾಮದಿಂದ ತಾಲೂಕಿನ ನೀಲಮನಹಳ್ಳಿ ಗ್ರಾಮದ ಜಮೀನೊಂದರಲ್ಲಿ ಕೂಲಿ ಕೆಲಸ ಮಾಡಲು ಹೋಗಿ ವಾಪಸ್ಸಾಗುವಾಗ ಪಾವಗಡ ಪಟ್ಟಣದಲ್ಲಿ ಈ ಒಂದು ಘಟನೆ ಜರುಗಿದೆ. ಈ ಘಟನೆಯಾದ ನಂತರ ಪಾವಗಡ ಸರ್ಕಾರಿ ಆಸ್ಪತ್ರೆಯಲ್ಲಿ ಪ್ರಥಮ ಚಿಕಿತ್ಸೆಯನ್ನು ಕೊಡಿಸಿದರೆ ಹೆಚ್ಚಿನ ಚಿಕಿತ್ಸೆಗಾಗಿ ಐದು ಜನರನ್ನು ಬೆ ತುಮಕೂರಿನ ಜಿಲ್ಲಾ ಆಸ್ಪತ್ರೆಗೆ ರವಾನಿಸಲಾಗಿದೆ.
ಆಯ್ತಮ್ಮ, ಇದಾಯ್ತಾ? ಹೆಂಗಾಯ್ತಮ್ಮ? ನಿಮ್ಮ ಹೆಸರು?
ನೇತ್ರಾವತಿ ಸರ್.
ಹಾಂ, ನೇತ್ರಾವತಿ.
ನೇತ್ರಾವತಿ.
ಯಾವ ಊರು?
ರಾಜವಂತಿ ಸರ್.
ಹಾಂ, ನೀವು ಎಲ್ಲಿಂದ ಎಲ್ಲಿಗೆ ಹೋಗಿದ್ರಿ ಕೂಲಿಗೆ?
ಕಂಚ್ ಕಂಚಕನಹಳ್ಳಿಗೆ.
ಹೌದಾ? ಏನು ಕೂಲಿ ಕೆಲಸ ಏನಕ್ಕೆ ಹೋಗಿದ್ದು?
ಕೆಲ್ಸಕ್ಕೆ ಹೋಗಿದ್ವಿ ಸರ್.
ಹಾಂ, ಹೆಂಗಾಯ್ತಿದು ಆಕ್ಸಿಡೆಂಟು?
ಅದು ಬರ್ತಾಯಿದ್ರೆ ಕಾರು ಏನೋ ಅಡ್ಡ ಬಂತಂತೆ ಸರ್.
ಎಲ್ಲಿ ಸರಿಯಾಗಿ?
ಇಲ್ಲಿ ಕೋರ್ಟ್ ಮುಂಭಾಗ ಸರ್.
ಕೋರ್ಟ್ ಪಾವಗಡ ಟೌನಲ್ಲಿ.
ಹ್ಞೂ.
ಏನು ಬಂದು ಯಾವುದು ಹೊಡೆದಿರೋ, ಡಿಕ್ಕಿ ಹೊಡೆದಿರೋದು ಯಾವುದದು?
Car sir.
ಕಾರ.
ಇನ್ನು ಡಿಕ್ಕಿಯಾದ ನಂತರ ಕಾರಿನ ಚಾಲಕ ಪರಾರಿಯಾಗಿದ್ದಾನೆಂದು ತಿಳಿದು ಬಂದಿದೆ. ಸ್ಥಳಕ್ಕೆ ಪಾವಗಡ ಪೊಲೀಸರು ಭೇಟಿ ನೀಡಿ ತನಿಖೆ ಕೈಗೊಂಡಿದ್ದಾರೆ. ಪಾವಗಡ ಪಟ್ಟಣದ ಹೊಸ ಬಸ್ ನಿಲ್ದಾಣದ ಮುಂಭಾಗ ಎಲ್ಲೆಂದರಲ್ಲೇ ಹೂವಿನ ವ್ಯಾಪಾರ ಮಾಡುತ್ತಿದ್ದ ಹೋಲ್ಸೇಲ್ ವ್ಯಾಪಾರಿಗಳನ್ನು ಶುಕ್ರವಾರ ಲಾಟರಿ ಮೂಲಕ ಅವರ ಸ್ಥಳವನ್ನು ನಿಗದಿ ಮಾಡಿ ಹೊಸ ಬಸ್ ನಿಲ್ದಾಣದ ಶೌಚಾಲಯದ ಹಿಂಭಾಗದಲ್ಲಿರುವ ಶೆಡ್ಗೆ ಸ್ಥಳಾಂತರಿಸಲಾಗಿದೆ. ಇನ್ನು ಈ ಒಂದು ಸ್ಥಳಗಳನ್ನು ಲಾಟರಿ ಮೂಲಕ ಇಪ್ಪತ್ತು ಜನರನ್ನು ಆಯ್ಕೆ ಮಾಡಲಾಗಿದೆ.
ಈ ವೇಳೆ ಹೋಲ್ಸೇಲ್ ಹೂವಿನ ವ್ಯಾಪಾರಿಗಳು ಈ ಒಂದು ಸ್ಥಳದಲ್ಲಿ ದೊಡ್ಡ ಚರಂಡಿ ಅಂದರೆ ರಾಜಕಾಲುವೆ ಹರಿಯುತ್ತಿದ್ದು, ಚರಂಡಿಯಿಂದ ದುರ್ವಾಸನೆ ಬೀರುತ್ತಿದೆ, ನಮಗೆ ವ್ಯಾಪಾರ ಮಾಡಲು ಸಾಧ್ಯವಿಲ್ಲ, ತಡೆಗೋಡೆಯನ್ನು ನಿರ್ಮಾಣ ಮಾಡಿ ಎಂದು ಕೆಲವು ಬೇಡಿಕೆಗಳನ್ನು ಮುಂದಿಟ್ಟಿದ್ದಾರೆ. ಈ ವೇಳೆ ಪುರಸಭಾಧ್ಯಕ್ಷರಂತ ಸುದೇಶ್ ಬಾಬು ಅವರು ಹಂತ ಹಂತವಾಗಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಡಲಾಗುವುದೆಂದು ಹೂವಿನ ವ್ಯಾಪಾರಸ್ಥರಿಗೆ ತಿಳಿಸಿದ್ದಾರೆ.
ನಮ್ಮಲ್ಲಿ ಕ್ರಮೇಣವಾಗಿ ಅದನ್ನು ನಾವಿನ್ನ ಶೆಡ್ ಎಕ್ಸ್ಟೆಂಡ್ ಮಾಡೋದೇ ಆಗಲಿ, ಸಪೋರ್ಟಿಂಗ್ ವಾಲ್ ರೈಸ್ ಮಾಡಿ, ಯೂರಿನಲ್ಸ್ ರೈಟ್ ಸೈಡು ಒಂದು ಸ್ಟೇರ್ ಕೇಸ್ ಹಾಕಿ ಎರಡು ಕಡೆನೂ ಹೋಗಿ ಬರೋ ಥರ ಮಾಡಿ, ಅದು ಪರ್ಮನೆಂಟಾಗಿ ಹೂವಿನ ಮಾರ್ಕೆಟ್ ಥರನೇ ಅಲ್ಲೊಂದು ಬೋರ್ಡ್ ಹಾಕ್ತೀವಿ, ಡೈರೆಕ್ಟ್ಲಿ ಹೂವಿನ ಮಾ ಮಂಡಿ ಮಾರ್ಕೆಟ್ ಅಂತ, ಹೂವಿನ ಮಾರ್ಕೆಟ್ ಅಂತ ಹೇಳಿ ಮಾಡಿ ಅದನ್ನೆಲ್ಲ ಮಾಡಿಸ್ತೀವಿ. ಇನ್ನು ರೀಟೇಲ್ ಅವ್ರಿಗೆ ಮೂರು ಜನ ಇದ್ದಾರಲ್ಲಪ್ಪ ಅವರು,
ಐದು ಆರು ಜನ ಇದ್ದಾರೆ.
ಅವ್ರಿಗೆಲ್ಲ ವ್ಯವಸ್ಥೆ ನಾವು ನೀವೆಲ್ಲ ಇದಾದ್ಮೇಲೆ ಮತ್ತೆ ಸದಸ್ಯರು ಹೋಗಿ ಜಾಗ ನೋಡಿ ಐದೈದು ಅಡಿ ಜಾಗ ಎಲ್ಲಿ ಬರುತ್ತೋ ಅವ್ರಿಗೆ ಅನುಕೂಲ ಮಾಡಿಕೊಡ್ತೀವಿ.
ಮೂರು ಜನ ಊರಿದ್ದಾರೆ.
ಇದ್ರ ಮೇಲೆ ಯಾರು ಅಪನಂಬಿಕೆ ಇಟ್ಕೋಬಾರ್ದು. ಅವ್ರಿಗೆ ಹೇಳಿದ್ದಾರೆ, ಇವ್ರಿಗೆ ಹೇಳಿದ್ದಾರೆ, ನಾನು ನಾನು ಕಾನೂನನ್ನು ಧಿಕ್ಕರಿಸ್ತೀನಿ ಅನ್ನೋದನ್ನ ನಾವೆಲ್ಲರೂ ಒಂದೇ, ನಾವು ಇಪ್ಪತ್ತು ಜನನೂ ಒಂದೇ. ನಮಗೆ ಯಾರಿಗೆ ತೊಂದರೆ ಆದ್ರೂ ಚೀಫ್ ಆಫೀಸರ್ ಬರ್ತಾರೆ. ಇನ್ನೇನಾದರೂ ಇದ್ದರೆ ತಿಳಿಸಿ.
ಇನ್ನು ಇದೇ ವೇಳೆ ಪುರಸಭೆಯ ಮುಖ್ಯಾಧಿಕಾರಿ ಜಾಫರ್ ಶರೀಫ್ ಅವರು ಸಹ ತಮಗೆ ಬೇಕಾದ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಡಲು ನಾವು ಸಿದ್ಧರಿದ್ದೇವೆ ಎಂದು ತಿಳಿಸಿದ್ದಾರೆ.
ಉದ್ದೇಶನೂ ಅಲ್ಲ, ನಮ್ಮ ಒಂದು ಸದಸ್ಯರ ಉದ್ದೇಶನೂ ಅಲ್ಲ, ನಮ್ಮ ಒಂದು ಅಧ್ಯಕ್ಷರ ಉದ್ದೇಶನೂ ಅಲ್ಲ. ಎಲ್ಲಾನು ಒಂದು ವ್ಯವಸ್ಥಿತವಾಗಿ ಮಾಡೋಣ. ಅವ್ರಿಗೂ ಒಂದು ನಾವು ಇಷ್ಟು ದಿವಸ ನಾವು ನೀವು ಎಲ್ಲೆಲ್ಲೋ ಮಾಡ್ಕೊತಾ ಇದ್ರಿ, ತುಂಬ ತೊಂದರೆನೂ ಆಗ್ತಾ ಇತ್ತು, ನಿಮಗೂ ಗೊತ್ತದು. ಅದೇ ನಾವೇನು ಹೆಚ್ಚಿಗೆ ಹೇಳೋದಂಥದ್ದೇನು ಇಲ್ಲ. ಇದ್ರ ಬಗ್ಗೆ ನಾನು ಹಲವು ಬಾರಿ ಸದಸ್ಯರ ಹತ್ರ ಮಾತಾಡಿದ್ವಿ. ಇರ್ಲಿ ಸರ್, ಇರ್ಲಿ, ನೋಡೋಣ ತಡೀರಿ ಒಂದು ನಿಮಿಷ ಅಂತಂದ್ರು. ಯಾವಾಗ ಇದು ಇನ್ನೂ ಹೆಚ್ಚಿಗೆ ಹೋಯ್ತು, ನಿಮ್ಮ ಇಷ್ಟ ಬಂದಂಗೆ. ಈ ಇದ್ರ ಬಗ್ಗೆ ಸೂಕ್ತವಾಗಿ ನಾವು ಆಗಲೇ ನಿಮ್ಮ ನಿಮ್ಮ ಜೊತೆ.
ಈ ಒಂದು ಲಾಟರಿ ಪ್ರಕ್ರಿಯೆಯಲ್ಲಿ ಪಾವಗಡ ಪಟ್ಟಣದ ಸರಿಸುಮಾರು ಇಪ್ಪತ್ತು ಹೂವಿನ ವ್ಯಾಪಾರಸ್ಥರು ಭಾಗವಹಿಸಿ ಲಾಟರಿ ಮೂಲಕ ತಮ್ಮ ಸ್ಥಳಗಳನ್ನು ನಿಗದಿಪಡಿಸಿಕೊಂಡಿದ್ದಾರೆ. ಇನ್ನು ಇದೇ ವೇಳೆ ಒಂದು ಪುರಸಭಾ ಅಧ್ಯಕ್ಷರಾದ ಸುದೇಶ್ ಬಾಬು, ಮುಖ್ಯಾಧಿಕಾರಿಗಳಾದ ಜಾಫರ್ ಶರೀಫ್, ಪುರಸಭಾ ಸದಸ್ಯರಾದ ವೆಂಕಟರಮಣ, ವಿಜಯ್ ಕುಮಾರ್ ಮತ್ತು ಪುರಸಭೆಯ ಆರೋಗ್ಯಾಧಿಕಾರಿ ಶಂಶುದ್ದಹ ಮತ್ತು ಶಾಂತಕುಮಾರ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ತೋರ್ಸೋಣ. ಹೊಡೀರಿ ಕಾಣುತ್ತೆ ಚಪ್ಪಾಳೆ.
ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು ಪಾವಗಡ ಪವರ್ ನ್ಯೂಸ್ ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ, ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, ಪಾವಗಡ ಪವರ್ ನ್ಯೂಸ್.